ಪ್ರೊಫೆಸರ್ ಅಂತೇವಿ. ಹೀಗೆ 10-12 ಶಬ್ದಗಳನ್ನ ನಾವು ಪ್ರತಿನಿತ್ಯ ಬಳಸ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಿ. ಹಾಗಿದ್ರೆ ಇದರಲ್ಲಿ ಪವಿತ್ರವಾಗಿರ್ತಕ್ಕಂಥ, ಅರ್ಥಪೂರ್ಣವಾಗಿರ್ತಕ್ಕಂಥ, ಪರಿಣಾಮಕಾರಿಯಾಗಿರ್ತಕ್ಕಂಥ ಶಬ್ದ ಯಾವುದು ಅನ್ನೋದು ಸಾಮಾನ್ಯವಾಗಿ ಎಲ್ಲರದ ಜಿಜ್ಞಾಸೆ. ದಯವಿಟ್ಟು ಯಾರು ಹೇಳ್ತಾರೆ ಇದು ಅಗದಿ ಶ್ರೇಷ್ಠವಾಗಿರ್ತಕ್ಕಂಥ ಶಬ್ದ ಯಾವುದು ಅಂತ? ಈಗ ಗುರು ಅಂತ ಒಬ್ರು ಹೇಳ್ತಾರೆ, ಮಾತ್ರ ಮೇಷ್ಟ್ರು ಬೆಂಗಳೂರು ಕಡೆ ಶಬ್ದ ಅದ. ಮತ್ತೆ ಅದನ್ನ ಭಾಷಣ ಮಾಡೋದಿಲ್ಲ, ನಿಮ್ ಜೋಡಿ ಮಾತಾಡಕ್ ಬಂದೇನ ಅಷ್ಟೇ. ಮಾಸ್ಟರ್, ಅದು ಕೂಡ ಇಂಗ್ಲಿಷ್ ಶಬ್ದ ಇರ್ಲಿ. ಹಾ, ಮಾಸ್ಟರ್. ಆಚಾರ್ಯ, ಅದು ಶಬ್ದ ಇರ್ಲಿ. ಉಪಾಧ್ಯಾಯ,
ನಾನು ಸೀಟ್ ಎಳ್ಕೊಂಡಿದ್ದೆ.
ಅಧ್ಯಾಪಕ ಇರ್ಲಿ. ಇನ್ನೂ ಅಷ್ಟು ಹೇಳ್ತೀರಿ, ಗೊತ್ತೈತಿ. ಆದ್ರೆ ನಿಜವಾಗಲೂ ಅರ್ಥಪೂರ್ಣವಾಗಿರ್ತಕ್ಕಂಥ ಶಬ್ದ ನಮ್ಮ ಸುನಗಾರ ಮಾಸ್ತರ್ ಹೇಳಿದ್ರು. ನಿಜವಾಗಲೂ ಅರ್ಥಪೂರ್ಣವಾಗಿರ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಶಬ್ದ ಯಾವುದು ಅಂದ್ರೆ ಮಾಸ್ತರ್. ಯಾಕೆ ಮಾಸ್ತರ್ ಅನ್ನೋದನ್ನ ಬಿಡಿಸಿ ಹೇಳ್ತೀನಿ ಈ ಸಂದರ್ಭದಲ್ಲಿ. ಯಾಕೆ ಮಾಸ್ತರ್ ಅಂತಕ್ಕಂಥ ಶಬ್ದ ಅರ್ಥಪೂರ್ಣ ಮತ್ತು ಪವಿತ್ರವಾಗಿರ್ತಕ್ಕಂಥ ಶಬ್ದ ಅಂತಂದ್ರ, ಮಾ ತಾಯಿ, ಸ್ತರ ಅಂದ್ರೆ ಸಮಾನ, ತಾಯಿಯ ಸಮಾನವಾಗಿ ಯಾವ ಕಲಿಸ್ತಾನೋ ಮಾಸ್ತರ್. ಇನ್ನು ಉಳಿದಂಗೆ ಏನಂತಲ್ಲ, ಸಾಕಷ್ಟು ಶಬ್ದ ಬಂದಾವು. ಇದಕ್ಕಿಂತ ಮೊದಲು ಒಂದು ಶಬ್ದ ಇತ್ತು, ಅಯ್ಯನವರು ಅಂತ ಹೇಳ್ತಾರೆ. ಅಯ್ಯನವರು ಅಂದ್ರೆ ಯಾರು ಅಂತಂದ್ರೆ, ಸಾಮಾನ್ಯವಾಗಿ ಮಠ ಮೊದಲಿನ ಕಾಲದಾಗ ಅದು ನಾವು ನೋಡಿಲ್ಲ, ಅದನ್ನ ಕೇಳಿದ್ದು ಓದಿದ್ದು. ಮೊದಲಿನ ಕಾಲ ಮಠದ ಶಾಲೆ, ಗುಡಿ ಶಾಲೆ ಅಂತ ಇರ್ತದ್ದು. ಅಲ್ಲಿ ಸುಣ್ಣದ ಗಾಡಿ ಮ್ಯಾಗ ಇದ್ರಿ ಮ್ಯಾಗ ಬರೀತಿದ್ರು. ಅಗ್ರಹಾರ ಅವು ಇದ್ದು ಮೊದಲ ಅಗ್ರಹಾರ ಇದ್ರು ಆಚಾರ್ಯರು ಬ್ರಾಹ್ಮಣ ಅಂತೇಳಿ. ಆ ಸುಣ್ಣದ ಗೋಡೆ ಮೇಲೆ ಇದ್ಲಿಂದ ಬರೀತಾ ಇದ್ರು ಅಯ್ಯನವರು. ಅಯ್ಯ ಅಂತಂದ್ರೆ ಅದು ಕೂಡ ತಂದೆಗೆ ಸಮನಾಗಿರ್ತಕ್ಕಂಥ ಶಬ್ದ. ಅಯ್ಯನವರು ಕೂಡ ಅದು ಪವಿತ್ರವಾಗಿರ್ತಕ್ಕಂಥ ಶಬ್ದ. ಇನ್ನು ಟೀಚರು, ಲೆಕ್ಚರು, ಪ್ರೊಫೆಸರು ಇವೆಲ್ಲ ಏನಂತಲ್ಲ ಇಂಗ್ಲಿಷ್ ಮೂಲದಿಂದ ಬಂದಿರತಕ್ಕಂಥ ಶಬ್ದ. ಇನ್ನು ಬೋಧಕ ಅಂತಂದ್ರೆ ಬೋಧಕ ಮತ್ತೆ ಶಿಕ್ಷಕ ಬಹಳ ಫರಕ್ ಐತಿ. ಮೊದಲು ಒಂದು ಶಿಕ್ಷಣ ಹಂತವನ್ನು ದಾಟಿದ ನಂತರ ತರಬೇತಿಗೆ ಹೋಗ್ತಾರಲ್ಲ, ಆ ತರಬೇತಿಯನ್ನು ನೀಡುವವರು ಬೋಧಕರು. ಅಲ್ಲ, ಶಿಕ್ಷಕರ ಎರಡನೇ ಹಂತ ಅದು. ಇನ್ನು ನಾವು ಸಾಮಾನ್ಯ ಇಲ್ಲಿ ಮತ್ತೆ ಇದಕ್ಕೆ ಬರ್ತೇವೆ, ಎಲ್ಲ ಶಬ್ದ ಬಿಟ್ಟಿವಿ ಈಗ. ಇನ್ನು ಶಿಕ್ಷಕರ ಅಂತ ಶಬ್ದ ಎಲ್ಲಿಂದ ಬಂತು? ಶಿಕ್ಷಕರ ದಿನಾಚರಣೆ ಅಂತ ನಾವು ಇವತ್ತ ಸಾರ್ವತ್ರಿಕವಾಗಿ ಒಪ್ಕೊಂಡ್ಬಿಟ್ಟೇವೆ. ಇವತ್ತು ಶಿಕ್ಷಕರಂತ ಈಗ ಆದೇಶನೂ ಮಾಡ್ತಾರೆ. ಬಸವರಾಜ ಸುನಗಾರ ಅಂತಕ್ಕಂಥ ಶಿಕ್ಷಕರು ಈ ಸಾಲಿಂದ ಈ ಸಾಲಿ ವರ್ಗ ಆರು, ಇಂಥ ಮಾಸ್ತರ್, ಇಂಥ ಶಿಕ್ಷಕರು ಈ ಸಾಲಿಂದ ಈ ಸಾಲಿ ವರ್ಗ. ಅಲ್ಲ, ಶಿಕ್ಷಕರು ಅಂತಕ್ಕಂಥ ಪದ ಕಾನೂನುಬದ್ಧವಾಗಿ ಸಾರ್ವತ್ರಿಕವಾಗಿ ಅಂಗೀಕರಿಸಲ್ಪಟ್ಟಿರ್ತಕ್ಕಂಥ ಶಬ್ದ ಇವತ್ತು. ಹಾಗಾದ್ರೆ ಶಿಕ್ಷಕರು ಅಂತಕ್ಕಂಥ ಪದ ಹೆಂಗ್ ಬಂತು? ನನ್ನ ದೃಷ್ಟಿ ಬರಬಾರಾಗಿತ್ತು, ಯಾಕೋ ಬಂದತ್ತ. ಶಿಕ್ಷೆಯನ್ನ ಕೊಡುವವ, ನಂತರ ದಂಡನೆಯನ್ನು ವಿಧಿಸುವವ ಶಿಕ್ಷಕ ಅಂತಕ್ಕಂಥ ಪದ ಏನಂತಲ್ಲ, ಕನ್ನಡ ಸಾಹಿತ್ಯ ಪರಿಷತ್ತು ಹೊರಡಿಸಿರ್ತಕ್ಕಂಥ ಶಬ್ದಕೋಶದಲ್ಲಿ ಐತದ. ಅದಕ್ಕೆ ಏನಂತಲ್ಲ, ವಾಸ್ತವಿಕವಾಗಿ ಮಾಸ್ತರ್ ದಿನಾಚರಣೆ ಅನ್ಬೇಕಾಗಿರ್ತದನ್ನ. ಆದ್ರೆ ಶಿಕ್ಷಣ ದಿನಾಚರಣೆ ಯಾಕೆ ಅನ್ನಕತ್ತಾರ ಅನ್ನೋದು ನಮಗಂತೂ ಗೊತ್ತದ. ಈ ರೀತಿಯಾಗಿ ಶಿಕ್ಷಕರ ಪದದ ಬಗ್ಗೆ ನಾವು.